ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜುಮ್ಕಾ ಕಲೆಕ್ಷನ್ ನೋಡಿ, ಸೂಪರಾಗಿದೆ, ಸಖತ್ತಾಗಿದೆ. ಎಲ್ಲ ವೆರೈಟಿ, ಎಲ್ಲ ಸೈಜ್ ಜುಮ್ಕಾ ನಮ್ಮ ಹತ್ರ ಅವೈಲೇಬಲ್ ಇದೆ ನೋಡಿ. ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಯಾವುದು ಬೇಕಾದರೂ ಬೇಕಾದ್ರೆ ಪಿಕ್ ಕಳಿಸ್ತೀವಿ, ಫೋಟೋ ಕಳಿಸ್ತೀವಿ, ವಿಡಿಯೋ ಕಳಿಸ್ತೀವಿ. ನೋಡಿ, ಕೋರಲಲ್ಲಿದೆ, black colour, matte finish, gold finish, small size, big size, ಎಲ್ಲ ಸೈಜಲ್ಲಿ ಅವೈಲೇಬಲ್ ಇದೆ ನೋಡಿ ಜುಮ್ಕಾ. ಇದು ನೋಡಿ ಹ್ಯಾಂಗಿಂಗ್ಸ್, ಹ್ಯಾಂಗಿಂಗ್ಸ್ ಕೂಡ ಬ್ಲ್ಯಾಕು, ಗ್ರೀನು ಎಲ್ಲ ಸೈಜಲ್ಲಿ ಅವೈಲೇಬಲ್ ಇದೆ. ಬಿಗ್ ಸೈಜು ನೋಡಿ, ಕೋರಲಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ನಮ್ಮದು ಹಾಟ್ ಸೆಲ್ಲಿಂಗು ಗ್ರೀನ್ ಬೆಳ್ಳಿ ಮೋಡ ಮತ್ತು ಪಿಂಕ್ ಬೆಳ್ಳಿ ಮೋಡ. ಗ್ರೀನ್ ಬೆಳ್ಳಿ ಮೋಡ ಜುಮ್ಕ ನೋಡಿ, ಗ್ರೀನ್ ಬೆಳ್ಳಿ ಮೋಡ ಜುಮ್ಕ just five ninety nine. Pink ಬೆಳ್ಳಿ ಮೋಡ ಜುಮ್ಕ ಏಯ್ಟ್ ಫಿಫ್ಟಿ. ಪಿಂಕ್ ಬೆಳ್ಳಿ ಮೋಡ ಜುಮ್ಕ ಏಯ್ಟ್ ಫಿಫ್ಟಿ. ನೋಡಿ ಎಷ್ಟೊಂದು ಸ್ಟಾಕ್ ಇದೆ ಅಂತ. ಈ ಹ್ಯಾಂಗಿಂಗ್ಸ್ ಫೋರ್ ನೈಂಟಿ ನೈನ್, ಇದು ಸಿಕ್ಸ್ ಫಿಫ್ಟಿ, ಇದು five fifty, five fifty again. Green ಬೆಳ್ಳಿ ಮೋಡ ಜುಮ್ಕ ಫೈವ್ ನೈಂಟಿ ನೈನ್ ಮತ್ತು ಇದು ಏಯ್ಟ್ ಫಿಫ್ಟಿ. ಪಿಂಕ್ ಎಲ್ಲ ಏಯ್ಟ್ ಫಿಫ್ಟಿ. ಮತ್ತು ಸ್ಟಾರ್ಟಿಂಗಲ್ಲಿ ಇದೆಲ್ಲ first row three fifty. First row ಎಲ್ಲ ಜುಮ್ಕ three fifty, first row full three fifty ಇದೆ ನೋಡಿ. ಇದು ಮಾತ್ರ ಫೋರ್ ಫಿಫ್ಟಿ, ಇದು ಫೋರ್ ಫಿಫ್ಟಿ. ಓಕೆ, ನಾನು ಪ್ರೈಸಸ್ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದ್ದೀನಿ. ಇದು ಟೂ ನೈಂಟಿ ನೈನ್. ಇದರಲ್ಲಿ ಮೂರು ಕಲರ್ ಇದೆ, black, maroon, green. Just two ninety nine pair ಇದು. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಮಾತ್ರ. ನಾವೆಲ್ಲ ಸ್ವಲ್ಪ ಡಿಸ್ಪ್ಲೇ ಅರೇಂಜ್ ಮಾಡಿ ಈ ರೀತಿ ಸಖತ್ತಾಗಿ ಮಾಡಿಟ್ಟಿದ್ದೀವಿ. ಫಸ್ಟ್ ರೋ ಯಾವುದಾದ್ರೂ ಬುಕ್ ಮಾಡ್ಕೊಳ್ಳಿ, ತ್ರೀ ಫಿಫ್ಟಿ. ಓಕೆ, ಸೆಕೆಂಡ್ ರೋನಲ್ಲಿ ತ್ರೀ ಫಿಫ್ಟಿ, ಆಮೇಲೆ two ninety nine, four fifty, again three fifty. This is four fifty, hangings four fifty ಇದೆ. ಓಕೆ, ಇದು ಫೈವ್ ಫಿಫ್ಟಿ. ಸ್ವಲ್ಪ ನಂಗೆ ಗೊತ್ತಿರೋದು ಪ್ರೈಸ್ನ ನೆನಪಿದಷ್ಟು ಹೇಳ್ತಾ ಇದ್ದೀನಿ. ಇದು ತ್ರೀ ಫಿಫ್ಟಿ ಕೋರಲ್, ತುಂಬ ಚೆನ್ನಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಸೂಪರಾಗಿದೆ ಮಾತ್ರ. ನೋಡಿ, ಎಲ್ಲ ಜುಮ್ಕಗಳು ಸ್ಕ್ರೂ ಬ್ಯಾಕೇ ಬರುತ್ತೆ. ಕೆಲವೊಂದು ಅದು ಇದು ಮಾತ್ರ ಪುಷ್ ಬ್ಯಾಕ್ ಇದೆಯಾ ಅಂತ, ಇದು ಪುಷ್ ಬ್ಯಾಕ್ ಇದೆ, ಹೌದು ಇದು ಪುಷ್ ಬ್ಯಾಕ್ ಇದೆ. ಉಳಿದೆಲ್ಲದೂ ಸ್ಕ್ರೂ ಬ್ಯಾಕೇ ಇರುತ್ತೆ ನೋಡಿ. ನಮ್ಮದು ಬೆಳ್ಳಿ ಮೋಡ ಜುಮ್ಕ ಫಸ್ಟ್ ಕ್ವಾಲಿಟಿ. ಯಾವುದು ಇದು ಏನು ಗೋಲ್ಡಲ್ಲಿ ಯೂಸ್ ಮಾಡ್ತಾರಲ್ಲ ಅದೇ ನಾವು ಪರ್ಲು ಮತ್ತು ಸ್ಟೋನ್ ಯೂಸ್ ಮಾಡ್ತಿರೋದು. ನಾವು ಗಟ್ಟಿ ಹಾಕಿದ್ದಾರೆ. ಆಮೇಲೆ ನೋಡಿ ಗ್ರೀನ್, ಗ್ರೀನ್ ಕೂಡ ಗ್ರೀನ್ ಬೆಳ್ಳಿ ಮೋಡ ಜುಮ್ಕ ಸುಮ್ಮ ಸ್ವಲ್ಪ ರೇರ್ ಸಿಗೋದು ನೋಡಿ.
ರೇರ್ ಸಿಗೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Just five ninety nine pair, just five ninety nine pair. ಈ ಥರ ಇದೆ ನೋಡಿ, just five ninety nine pair. ತುಂಬ ಚೆನ್ನಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಬೇಕಾದರೆ ವಿಡಿಯೋನಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಮಾರ್ಕ್ ಮಾಡಿ ಕೂಡ ಬುಕ್ ಮಾಡ್ಕೊಳ್ಬಹುದು. ನೋಡಿ, ಸೂಪರಾಗಿದೆ ಮಾತ್ರ. Thank you friends.